ಅಮ್ಮ, ನೀನ್ ನನ್ಗೆ ಇವಾಗ ಊಟ ಕೊಡ್ತೀಯಾ ಇಲ್ವೇ? ನಂಗೆ ಹೊಟ್ಟೆ ಹಸಿತಾ ಇದೆ.
ಅರೆ ರೇ, ಯಾರದು ಪುಟ್ಟಿ ಇಷ್ಟು ಗಲಾಟೆ ಮಾಡ್ತಿರೋದು? ಏನ್ ಬೇಕು ನನ್ನ ಮುದ್ದು ಸೊಸೆಗೆ?
ಹಾ? ಅದು ಊಟ ಬೇಕು, ಹೊಟ್ಟೆ ಹಸಿತಾ ಇದೆ. ಅಮ್ಮ ಕೆಲಸ ಮಾಡ್ತಿದ್ದಾಳೆ.
ಓಹೋಹೋ, ನನ್ನ ಮುದ್ದು ಸೊಸೆಗೆ ಹೊಟ್ಟೆ ಹಸಿತಾ ಇದೆಯಾ? ಅಮ್ಮ ಊಟ ಕೊಡದೆ ಕೆಲಸ ಮಾಡ್ತಿದ್ದಾರಾ? ಸರಿ ಸರಿ, ಈಗ ಅತ್ತೆ ಹಾಕೊಟ್ರೆ ತಿಂತಾಳ ನನ್ನ ಸೊಸೆ?
ಆ? ಅತ್ತೆನಾ? ನೀನು ಅತ್ತೆನಾ?
ಅಯ್ಯೋ, ನನ್ನೇ ಮರ್ತಿದ್ಯೇನೆ ಪುಟ್ಟಿ? ಒಂದು 6 ತಿಂಗಳ ಕಡೆ ಬರಲಿಲ್ಲ ಅಂದ್ರೆ ಅತ್ತೆನೇ ಇರೋಡೊಬ್ಳು ಅತ್ತೆ ಮರ್ತು ಬಿಟ್ಟೇನೆ.
ಓ, ನೀನು ಶಶಿ ಅತ್ತೆ ಅಲ್ವಾ?
ಅಯ್ಯೋ, ಎಷ್ಟು ಚೆನ್ನಾಗತ್ತೀಯೇ, ಶಶಿ ಅತ್ತೆನೇ ನಾನು, ಇರೋಡೊಬ್ಳೇ ಅತ್ತೆ, ನಿಮ್ಮಪ್ಪನ ಮುದ್ದಿನ ತಂಗಿ. ನನ್ನನ್ನೇ ಮರ್ತ್ಬಿಟ್ಟೋಳ ನನ್ನ ಸೊಸೆ. ಅದಕ್ಕೆ ನೋಡಿ ಇಲ್ಲಿ, ನಾನೇ ನೋಡೋ ಶಶಿ, ನೀನು ನೋಡು. 6 ತಿಂಗಳಿಗೆ ವರ್ಷಕ್ಕೆ ಒಂದ್ಸರಿ ಬಂದು ಮುಖ ತೋರಿಸಿದ್ರೆ ನಾವೇನೋ ನೆನ್ಪಿಟ್ಕೋತೀವಿ, ಚಿಕ್ಕ ಮಕ್ಕಳು ನೆನ್ಪಿಟ್ಕೋತಾರ? ನೀನು ಒಂದೇ ಊರಲ್ಲಿದ್ರು ಬಂದು ಹೋಗೋಕ್ಕೆ ನಿನಗೆ ಭಾರಿ ಕಷ್ಟ. ಅಯ್ಯೋ ಅದಕ್ಕೆ ಬಂದು ಹೋಗದೆ ಏನೋ, ಈಗ ನನ್ನ ಸೊಸೆ ನನ್ನ ಮರ್ತಿದ್ದಾಳೆ, ಇನ್ಮೇಲೆ ಅವಳು ಜ್ಞಾಪಕ ಇಟ್ಕೊಂಡಿರ್ಬೇಕು ಅಂತನಾದರೂ ನಾನು ಪದೇ ಪದೇ ಬರಬೇಕು. ಏನಂತೀಯ ಸೊಸೆ? ಅಲ್ಲ ಅದಕ್ಕೆ ಅವಳು ಅಷ್ಟೊಂದು ಹೊಟ್ಟೆ ಹಶು ಅಂತಿದ್ದಾಳೆ, ಊಟ ಕೊಡದೆ ನೀವೇಂತ ಕೆಲಸ ಮಾಡ್ಕೊಂಡು ಕೂತಿದ್ದೀರಿ? ಹಾಂ, ನಿನ್ನ ಸೊಸೆಗೆ ನಮ್ಮ ಮನೇಲಿ ಅನ್ನ ಇಲ್ಲ ನೋಡು, ಊಟ ಹಾಕೊಟ್ಟಿಲ್ಲ. ಏನು ಹೇಳ್ದೆ ಶಶಿ, ಅವಳನ್ನ ಇನ್ನೂ ಏನು ಅನ್ಕೊಂಬಿಟ್ಟಿದ್ಯಾ? ಬಲೆ ಕಲ್ತಿದ್ದಾಳೆ ಗೊತ್ತಾ? ವಾ, ಮತ್ತೆ ನನ್ನ ಸೊಸೆ ಅಲ್ವೇನದಕ್ಕೆ ಕಲ್ತೆ ಕಲಿತಾಳೆ. ಈಗ ಅವಳು ಊಟ ಅಂತ ಕೊಡ್ರಿ, ನಾನು ಅವಳ ಜೊತೆ ಆಟ ಆಡಬೇಕು. ಮಾರಾಯ್ತಿ, ನಿಮ್ಮ ಅಣ್ಣನ ಮುಂದೆ ಎಲ್ಲರೂ ಹೇಳ್ಬಿಟ್ಯಾ ಊಟ ಕೊಟ್ಟಿಲ್ಲ ಅಂತ? ಇಲ್ಲ ನಿಮ್ಮ ಅಪ್ಪ ಅಮ್ಮನ ಮುಂದೆ ಹೇಳ್ಬಿಟ್ಯಾ? ಅವಳಿಗೆ ಊಟ ಎಲ್ಲ ಬೇಕಾಗಿರೋದು, ಊಟ ತಗೊಂಡ್ ಬಾ, 3 ಮೈಲಿ ದೂರ ಹೊಡಿತಾಳೆ. ಅವಳಿಗೆ ಚಾಕ್ಲೇಟ್ ಬೇಕು, ಅದನ್ನ ಊಟ ಅಂತ ಹೇಳ್ತಾಳೆ. ಹಾಂ, ಚಾಕ್ಲೇಟ್ನ ಊಟ ಅಂತಾಳ? ಏನು ಊಟದಷ್ಟೇ ಚಾಕ್ಲೇಟ್ ತಿಂತಾಳೆ ಏನದಕ್ಕೆ ಅವಳು? ಕೊಟ್ಟರೆ ತಿಂತಾಳೇನೋ, ನಾವು ತಂದು ಕೊಡಲ್ವಲ್ಲ, ಅದಕ್ಕೆ ಹೊಟ್ಟೆ ಹಶ್ವಾದಾಗ ಈ ಥರ ನಾಟಕ. ಅದರಲ್ಲೂ ಮನೇಲಿ ಯಾರು ಕಂಡ್ಬಿಟ್ರೆ ಏನು ಹೊಡೆಯಲ್ಲ ಬೈಯಲ್ಲ ಅಂತ ಇನ್ನೂ ಜಾಸ್ತಿ ಮಾಡ್ತಾಳೆ. ಈಗ ನೀನು ನೋಡಿದ್ಲಲ್ಲ, ಇನ್ನು ನೀನು ಹೋಗೋವರೆಗೂ ಈ ಡ್ರಾಮಾಗಳೆಲ್ಲ ನೀನು ನೋಡ್ತಾ ಇರ್ತಿ. ಅಯ್ಯಯ್ಯೋ, ಅಷ್ಟೊಂದು ಚಾಕ್ಲೇಟ್ ತಿಂತಾಳ ಆ ಪುಟ್ಟಿ? ನೀನು ಅಷ್ಟೊಂದು ಚಾಕ್ಲೇಟ್ ತಿಂದರೆ ಹಲ್ಲೆಲ್ಲ ಉಳ್ಕಲಾಗ್ಬಿಡುತ್ತೆ, ಆಮೇಲೆ ಹಲ್ಲಿಲ್ದಾರೋ ಮುದುಕಿ ಆಗೋಗ್ತೆ. ಈಗಲೇ ನಿನ್ನ ಫ್ರೆಂಡ್ಸ್ ಎಲ್ಲವೇ ನಿನ್ನನ್ನು ಆಡ್ಕೋತಾರೆ, ಬೇಕಾದು?
ಅತ್ತೆ, ಏನೂ ಇಲ್ಲ, ಸುಳ್ಳು ಹೇಳ್ಬೇಡ. ರಿಷಿಕಾ ಎಷ್ಟೊಂದು ಚಾಕ್ಲೇಟ್ ತಿಂತಾಳೆ, ಅವಳ ಹಲ್ಲು ಎಷ್ಟು ಚೆನ್ನಾಗಿದೆ ಗೊತ್ತಾ? ಅವಳೇನು ಮುದ್ಕಿ ಆಗಿಲ್ಲ. ನಂಗೆ ಅಮ್ಮ ಡೈಲಿ ಒಂದೇ ಚಾಕ್ಲೇಟ್ ಕೊಡೋದು, ಅದನ್ನೂ ಇವತ್ತು ಕೊಟ್ಟಿಲ್ಲ, ಈಸ್ಕೊಡತ್ತೆ.
ಹೌದಾ, ಡೈಲಿ ಒಂದು ಚಾಕ್ಲೇಟ್ ಅಷ್ಟೇನಾ ತಿನ್ನೋದು? ಅದಕ್ಕೆ ಕೊಡ್ರದ್ಕೆ. ಹಾಂ ಸರಿ ಸರಿ, ಈಗ ಅತ್ತೆ ಬಂದಿದೆಯಲ್ಲ, ಇನ್ನೆಲ್ಲಿ ಬಿಡ್ತೀಯಾ? ಅಲ್ಲೇ ಡ್ರಾಯರಲ್ಲಿ ಒಂದು ಚಾಕ್ಲೇಟ್ ಇಟ್ಟಿರ್ತೀನಿ, ಎತ್ಕೊಡು. ಅದೇ ಲಾಸ್ಟು. ಇನ್ನು ನಾಳೆವರೆಗೂ ಏನಾದ್ರು ಕೇಳಿದೆ ಪುಟ್ಟಿ, ನಾನು ಹಿಂಗೆ ಬಾರ್ಸೇ ಬಿಡ್ತೀನಿ. ಅದಕ್ಕೆ ನಿಮ್ಮದೇ ತಪ್ಪು, ಡೈಲಿ ಒಂದು ಚಾಕ್ಲೇಟ್ ಅಂತ ಯಾಕೆ ರೂಢಿ ಮಾಡ್ತೀರಿ? ಇನ್ನೇನು ಮಾಡೋದು? ನಾನು ಕೊಡಲಿಲ್ಲ ಅಂದರೆ ಯಾರು ಬಂದರೆ ಸಾಕು, ಇಲ್ಲ ನಿಮ್ಮ ಅಪ್ಪ ಅಮ್ಮನ ಜೊತೆಲೋ ಹೋಗಿ ತಿಂದಂತೂ ಸಮಾಧಾನ ಮಾಡ್ಕೊಬಿಡ್ತಾಳೆ. ಅದಕ್ಕೆ ಡೈಲಿ ನಾನೇ ಒಂದು ಕೊಡಿಸ್ತೀನಿ, ಇನ್ನೆಲ್ಲ ಚಾಕ್ಲೇಟ್ ತಿಂದರೂ ನಾನು ಕೊಡಲ್ಲ ಅಂತ ಹೇಳಿಕ್ಕಿದ್ದೀನಿ. ಅದಕ್ಕೋಸ್ಕರ ಯಾರ ಜೊತೆಗೂ ಅಂಗಡಿ ಹೋಗಲ್ಲ, ಯಾರನ್ನೂ ಚಾಕ್ಲೇಟ್ ಕೇಳಲ್ಲ. ಡೈಲಿ ಒಂದು ಕೊಟ್ಟರೆ ಬಾಯಿ ಮುಚ್ಕೊಂಡಿರ್ತಾಳೆ. ಅದು ಕೊಡೋಕ್ಕೂ ಭಯ ನನಗೆ. ಆಲೆ ಹಲ್ಲು ಉಳ್ಕಲ್ ಬಿದ್ದಾವೆ, ಡಾಕ್ಟ್ರು ನೋಡೋರು ಬೈತಾರೆ ಇಷ್ಟು ಚಿಕ್ಕ ಮಗುಗೆ ಅಂತವ. ಏನೋ ಪುಣ್ಯಕ್ಕೆ ತಿರುಗಿ ಬಿದ್ದು ಹುಟ್ಟುತ್ತವಲ್ಲ ಅಂದ್ಬಿಟ್ಟು ಬಿಟ್ಟಿದ್ದೀನಿ.
ಏನು ಮಾಡೋದಕ್ಕೆ, ಚಿಕ್ಕ ಮಕ್ಳಿರೋ ಮನೇಲಿ ಇವೆಲ್ಲ ಸಹಜ. ಇನ್ನು ನಮ್ಮನೆ ಕಿಶೋರನ ಮಗ ಬಂದಮೇಲೆ ಇನ್ನೇನೇನು ಕೇಳ್ತದೋ ಏನೋ. ಇದ್ಯಾಕೆ ಹಿಂಗಂತ್ಯಾ ಶಶಿ? ನಿಮಗೆ ಮಕ್ಳು ಆಗೋದಿಲ್ಲ ಅನ್ಕೊಂಬಿಟ್ಟ ಹೆಂಗೆ? ಆಯ್ತವೆ ಸುಮ್ಕಿರು, ಒಂದೆರಡು ದಿವಸ ತಡ ಆಗ್ಬೋದು. ಆಮೇಲೆ ನಿನ್ನ ಮಗಿನ ಜೊತೆಗೆ ನೀನು ಅಣಗ್ಬೇಕು. ನಿಮ್ಮ ಬಾರ್ಕಿಂದ ಆದಷ್ಟು ಬೇಗಲೇ ಆಗ್ಲದ್ಕೆ. ಸರಿ ಸರಿ ಶಶಿ, ನಾನು ಅಡುಗೆ ಮಾಡ್ತಿದ್ದೆ, ಇನ್ನೇನು ನಿಮ್ಮ ಅಣ್ಣ ಊಟಕ್ಕೆ ಬಂದ್ಬಿಡ್ತಾರೆ. ಅಂದಂಗೆ ನಾನು ಹೇಳಿದ್ದು ವಿಷಯ ನಿಮ್ಮಪ್ಪ ಅವನ ಹತ್ರ ಮಾತಾಡ್ದ? ಮಧ್ಯಾಹ್ನ ಮಾಡಿ ಮೇಲೆ ಎಲ್ಲರೂ ಒಟ್ಟಿಗೆ ಕೂತಿದ್ರಲ್ಲ, ನಾನು ಅದೇ ವಿಷಯ ಮಾತಾಡ್ತೀಯ ಅಂದ್ಬಿಟ್ಟು ನಾನು ಬರೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ನಾನು ನೋಡಿದ್ರೆ ನಿಮ್ಮವ್ವ ಸುಮ್ಮನೆ ಸಿಟ್ಟಿಗೆ ಹೇಳ್ತಾರೆ. ಮಾತಾಡ್ದ ಏನಂದರು? ಅಯ್ಯೋ ಅದಕ್ಕೆ ಅದು ನಾನು ಆ ವಿಷಯ ಮಾತಾಡೋಕ್ಕಾಗಲಿಲ್ಲ. ರಾತ್ರಿ ಊಟಕ್ಕೆ ಕೂತಾಗ ಮಾತಾಡ್ತೀನಿ ಬಿಡಿ, ನೀವೇನು ತಲೆ ಕೆಡ್ಸ್ಕೊಬೇಡಿ, ನಾನು ಹೋಗೋಷ್ರೊಳಗಡೆ ಮಾತಾಡ್ತೀನಿ. ಶಶಿ ಬೇಜಾರು ಮಾಡ್ಕೋಬೇಡ, ನೀನು ಸೊಸೆ ನೋಡು, ಇನ್ನು ಚಿಕ್ಕೋಳು, ಆದ್ರೂ ಹೆಣ್ಮಗಳು, ನಾಳೆ ಬೆಳೆದು ದೊಡ್ಡೋಳಾಗೋದು ಎಷ್ಟೊತ್ತು. ನಾವು ಹಿಂಗೆ ಕೂತಿದ್ರೆ ನಾಲ್ಕು ಜನ ಸಮಕ್ಕೆ ನಾವು ಓದಿಸಿ ಬೆಳೆಸಿ ಒಳ್ಳೆ ವರನ್ ಕೊಟ್ಟು ಮದುವೆ ಮಾಡೋಕ್ಕಾಯ್ತದ? ಈಗಿನ ಕಾಲದಲ್ಲಿ ನಿಂಗೆ ಗೊತ್ತು ಎಲ್ಲ ಬೆಲೆ ಹೆಂಗದೆ ಅಂತ. ನಿಮ್ಮಪ್ಪ ಅವ್ವ ಅವ್ರ ಕಾಲದ್ದೇ ಹೇಳ್ತಾರೆ. ನೀನು ನಮಗೋಸ್ಕರ ಅಲ್ದಿರುವ ನಿನ್ನ ಸೊಸೆ ಮಕ್ಕನಾರು ನಡ್ಕೊಂಡು ಈ ಕೆಲಸ ಮಾಡ್ಕೊಳ್ಳೇಬೇಕು. ಸರಿ ಅದಕ್ಕೆ ನಾನು ಮಾತಾಡ್ತೀನಿ ಬಿಡಿ.
ಅಮ್ಮ ಅಮ್ಮ, ಹಂಗೆ ಹೋಗ್ತಿದ್ದಲ್ಲ, ಚಾಕ್ಲೇಟ್ ಕೊಡೆ.
ಅತ್ತೆ ಹೇಳಿದ್ದೀನಿ, ಕೊಡ್ತಾಳೆ, ಈಸ್ಕೋ. ಅಲ್ಲೇ ಕಂದ, ನಾನು ಕೊಡ್ತೀನಿ. ಏನ್ರೇ ಏನ್ರೇ, ಅಯ್ಯೋ ನಮ್ಮ ಮಾವನ ಮನೆ ಅಲ್ವೇ. ಶಶಿ, ಮಾವಯ್ಯ, ಓಹ್ ಹಳಿ ಅಂದರೆ ಬರಬೇಕು ಬರಬೇಕು, ಬನ್ನಿ ಬನ್ನಿ. ಇನ್ನೇನು ಮಾಡೋದು ಮಾವಯ್ಯ, ಮಗಳು ಬಂದು ನಿಮ್ಮನೆ ಕೂತಿರುವಾಗ ನಾನೆಲ್ಲ ಹೋಗ್ಲಿ? ಏನು ಅಂದರೆ? ಏನಿಲ್ಲ, ಬರೀ ಕುತ್ಕೊಳ್ರಿ, ಆರಾಮಾಗಿದ್ದೀರಾ ಅಂದೆ. ಏನು ಆರಾಮೋ ಏನೋ, ಜಮೀನ್ದಾರು ಮನೆಯಲ್ಲೆಲ್ಲ ಸೌಖ್ಯವಾ? ನೀವು ಸಂಜೆನಾಗೆ ಬರ್ತೀರಾ ಅಂತ ಸಸಿ ಅಂದ್ಲು. ನೀವು ನೋಡಿದ್ರೆ ಇಷ್ಟೊತ್ತಾಗೋಯ್ತು. ಕೈ ಕಾಲು ತರ್ಕೊಳ್ರಿ, ಊಟ ಮಾಡಿರಂತೆ. ಇದೇನಿದು, ನಮ್ಮ ಮಾವನ ಊಟಕ್ಕೆ ಇಕ್ಕಂಗೋರೆ ಮನೇಲಿ ಹೆಂಗಸ್ರು ಪಂಗಸ್ರು ಇಲ್ವೇ? ಯಾವ್ದಾರು ಊರಲ್ಲಿ ನಾಟಕ ಇಟ್ಕೊಂತ ಹೊಂಟ್ಬಿಟ್ರಾ? ಓಹ್ ಹಳಿ ಅಂದ್ರು ಏನು ಎಂಡ್ರು ಕಾಣಿಸ್ತಾ ಇಲ್ಲ ಅಂತ ಅಂತಿದ್ದೀರಾ? ಹಾಂ ಹ್ಞೂ, ನಿಮ್ಮ ಎಂಡ್ರು ಕಾಣಿಸ್ತಾ ಇಲ್ಲ. ಅಬ್ಬಬ್ಬ, ಅಲ್ಲ ಅಲ್ಲ, ನನ್ನ ಎಂಡ್ರು ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಓಹ್ ಇದೇನಪ್ಪ ಹೆಂಗಸ್ರು ಯಾರು ಕಾಣಿಸ್ತಿಲ್ಲ ಅಂತಲೇ? ಇನ್ನೇನು ಹೆಂಗಸ್ರ ಕತೆ, ಒಟ್ಟಿಗೆ ಸೇರಿದ್ರೆ ಎಲ್ಲರೂ ಅಡುಗೆ ಮನೆಯಾಗ ಸೇರ್ಕೊಂಡವ್ರೆ. ಬರ್ತಾರೆ ತಗೊಳ್ಳಿ. ಅಲೇ ಇವಳೆ ಪದ್ದಿ, ಶಶಿ, ಸತೀಶ ಬಂದವ್ರು ನೋಡವ. ಓಹೋಹೋ ಅಳಿಯಂದ್ರು ಚೆನ್ನಾಗಿದ್ದೀರೋ? ಬರ್ರಿ ಕೂತ್ಕೊಳ್ಳಿ. ಇದ್ಯಾಕೆ ನಿಂತ ಇದ್ದೀರಿ? ಕೂತ್ಕೊಳ್ಳಿ. ಸೇಮ್ ಅದೇ ಡೈಲಾಗ್ ಯಾವಾಗ ಬಂದರೂ ಇದೆ. ಮಾಮಯ್ಯ ಇದ್ಯಾಕೆ ನೀವು ನಿಂತೇ ಇದ್ದೀರಲ್ಲ, ಕೂತ್ಕೊಳ್ಳಿ. ಅಳಿಯಂದ್ರೆ ಕೈ ಕಾಲು ತೊಳ್ಕೊಳ್ಳಿ, ಆಮೇಲೆ ಮಾತಾಡಿವ್ರಂತೆ. ಯಾಕತ್ತೆ ನಿಮ್ಮ ಮನೇಲಿ ಕೈ ಕಾಲು ತೊಳಿದೆ ಹೋದ್ರೆ ಮಾತಾಡಂಗಿಲ್ವೇ? ಅಯ್ಯೋ ಹಂಗಲ್ಲ ಕಣಪ್ಪ, ಅದು ಸಾಕಾಗಿ ಬಂದಿದ್ದೀರಾ, ಕೈಕಾಲು ತೊಳ್ಕೊಂಡು ಊಟ ಮಾಡ್ಬಿಟ್ಟು ಕುತ್ಕೊಂಡು ಆಮೇಲೆ ಮಾತಾಡಿವ್ರಂತೆ. ಹಂಗಂದೆ ಕಣಪ್ಪ. ಅದು ಅಲ್ಲಿ ಇವತ್ತು ನೀವು ಬರ್ತೀರಿ ಅಂತಲಯ್ಯ, ಮಾವಿನ ಹಣ್ಣಿನ ಸಾರು ಮಾಡಿ, ಹಲಸಿನಕಾಯಿ ವಡೆ ಮಾಡಿ, ಕೋಸಂಬರಿ ಮಾಡಿದ್ದೀನಿ. ಹಾಂ, ಹಲಸಿನಕಾಯಿ ವಡೆನಾ? ಹ್ಞೂ ಕಣಪ್ಪ, ಅಯ್ಯೋ ಭಾಳ ಚೆನ್ನಾಗಿರ್ತದೆ. ಕಾಯಿ ಸಿಕ್ತಾಗ ಕಿತ್ಕೊಂಡು ಮಾಡ್ತಿರ್ತೀವಿ. ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ವೇ, ಅದಕ್ಕೆ ಮಾವಿನ ಹಣ್ಣಿನ ಸಾರು ಮಾಡಿದ್ದೀವಿ, ಎಲ್ಲ ರುಚಿಯಾಗಿರ್ತದೆ ಅದು. ನಾನು ಈ ಕಡೆ ಒಳಲ್ವಲ್ಲಪ್ಪ, ನಮ್ಮದು ಶಿವಮೊಗ್ಗದ ಕಡೆ, ಅಲ್ಲಿ ಇವೆಲ್ಲ ಮಾಮೂಲಿ ಅಡುಗೆಗಳೆಯ, ಇಲ್ಲಿ ಅಪರೂಪಕ್ಕೆ ಅಂತ ಮಾಡ್ತೀನಿ ಅಷ್ಟೇ. ಏನೋ ನೀವು ಶಿವಮೊಗ್ಗದ ಮಗಳೇ, ಮತ್ತೆ ಈ ಬಯಲುಸೀಮೆಗೆ ಬಂದ್ಬಿಟ್ಟಿದ್ದೀರಿ? ಅಯ್ಯೋ ಅಳಿಯಂದ್ರೆ ಅದೊಂದು ಕತೆ ಬಿಡಿ. ನಮ್ಮವ್ವ ಯಾವುದೋ ಹಬ್ಬಕ್ಕೆ ಅಂತ ಇವ್ರ ಊರ ಕಡೆಗೆ ಹೋಗಿದ್ಲು. ಆವಾಗ ಇವಳು ನಮ್ಮವ್ವನ ಕಣ್ಣಿಗೆ ಬಿದ್ದು ನಮ್ಮವ್ವ ಅವಳ ಮೆಚ್ಕೊಂಡು ಸಂಬಂಧ ಬೆಳೆಸಿದ್ದು. ಓಹೋಹೋ, ಹಂಗಾರೆ ಅತ್ತಮ್ಮ ಮಲೆನಾಡು ಕಡೆಯವರು. ಹ್ಞೂ ಕಣೆಪ್ಪ. ಎಲ್ಲಿ ನಮ್ಮ ಅಣ್ಣ ಇರೋ ಗಂಟ ಹೋಯ್ತಿದ್ದೆ, ಈಗ ಅವನು ಹೋದ್ಮೇಕೆ ಹೋಗೋದೆ ಅಪರೂಪ ಆಗೋದೆ. ವಾ, ಈಗ ಯಾರು ಇಲ್ವ ಹಂಗಾರೆ ನಿಮ್ಮ ವಂಶಸ್ಥರು? ಅಯ್ಯೋ, ಆ ಕತೆ ಯಾಕೆ ಹೇಳಿರಿ ಬಿಡಿ ಅದಾಗೆ. ನಮ್ಮ ಅಣ್ಣನ ಮಕ್ಕಳವ್ರೆ, ಏನಾರ ಮದುವೆ ಮುಂದೆಯಿಂದ ಕರ್ತಾರೆ, ಹೋಯ್ತೀನಿ ಬರ್ತೀನಿ ಅಷ್ಟೇ. ಹಳಿ ಅಂದರೆ ಆಮ್ಯಾಕೆ ಮಾತಾಡಿರಂತೆ, ಹೋಗ್ರಿ ಕೈ ಕಾಲು ತೊಳ್ಕೊಂಡು ಊಟ ಮಾಡಿರಂತೆ. ಹ್ಞೂ ಹೋಯ್ತೀನಿ. ಎಲ್ಲ ನಿಮ್ಮ ಮಗಳು ಕಾಣಿಸ್ತಿಲ್ಲ? ಅಯ್ಯೋ ಹಳೆ ಅಂದರೆ ನೀವು ಬರ್ತೀರಿ ಅಂದ್ಬಿಟ್ಟು ಬಿಸಿ ವಡೆ ಹಾಕೋಣಂತ ಎತ್ತಿಕ್ಬಿಟ್ಟಿದ್ದು, ಈಗ ತರ್ತಾ ಕೂತವ್ರೆ, ಅದಕ್ಕೆ ನಾನು ಇಬ್ರುವೆ ಬತ್ತೇಳಿ ತಗೊಳ್ಳಿ. ನೀವು ನೋಡೋ ಮಲೆನಾಡು ಅಡುಗೆಗಳ ಇನ್ನೂ ಮರ್ತಿರ್ಲಂಗೆ ಮಾಡ್ತೀರಿ, ನಿಮ್ಮ ಮಗಳಿಗೆ ಅತ್ತಗಡೆದು ಒಂದು ಅಡುಗೆ ಪಡ್ಗೆ ಏನು ಬರೋದು ಕಾಣೆ. ಅಯ್ಯೋ ಅದೆಲ್ಲ ಇವ್ರನ್ನೇ ಕೇಳ್ರಿ. ಅಯ್ಯೋ ಅಳಿ ಅಂದರೆ ಇವಳು ಅಪ್ಪನ ಮನೆ ಅಡುಗೆಗಳು ಅವು, ನಮ್ಮ ಮನೆ ಅಡುಗೆಗಳು ಇವು. ನಮ್ಮ ಮನೆಯಲ್ಲಿ ಊಟ ಬೆಳೆದಿರೋ ಮಗ ನಮ್ಮ ಅಡುಗೆಗಳು ಕಲಿಬೇಕು. ಇವ್ರ ಅಪ್ಪನ ಮನೆ ಅಡುಗೆ ಯಾಕೆ ಅವಳಿಗೆ? ಅದಕ್ಕೆ ನಾನು ಅಲ್ಲಿ ಅಡುಗೆಗಳು ಅಷ್ಟು ಇದು ಮಾಡೋಕ್ಕಿಲ್ಲ, ಅಪರೂಪ, ಇವಳು ಬೇಕು ಅಂದಾಗ ಮಾಡ್ಕೋತಾಳೆ. ಹಂಗಾಗಿ ಸಸಿಗೆ ಇಲ್ಲಿಂದ ಜಾಸ್ತಿ ಎಲ್ಲ ರೂಢಿ. ಓಹೋ, ಹಂಗೆ ಕತೆ. ಹಾಂ ಸರಿ ಸರಿ, ನಂಗೂ ಹೊಟ್ಟೆ ಚುರುಗುಡ್ತದೆ. ಅದೇನೋ ಮಾವಿನ ಹಣ್ಣಿನ ಸಾರು ಅಂತೆಲ್ಲ ಹೇಳ್ತಿದ್ದೀರಿ, ನಾನು ಯಾವತ್ತೂ ತಿಂದಿಲ್ಲ. ರುಚಿ ನೋಡೇ ಬಿಡುವ. ನಡೀರಿ ತಟ್ಟೆ ಹಾಕ್ರಿ. ಮವ್ಯ ನಿಮ್ದಾಯ್ತೆ? ಅಯ್ಯೋ ಇಲ್ಲ ಅಳಿ ಅಂದರೆ ನೀವು ಬರ್ತೀರಿ ಅಂತ ಸಸಿ ಅಂದ್ಲು, ಅದಕ್ಕೆ ಒಟ್ಟಾಗಿ ಮಾಡೋಣ ಅಂತೇಳಿ ನಾನು ಕಾಯ್ಕೊಂಡು ಕೂತಿದ್ದೆ. ಅಯ್ಯೋ ಮಾವಯ್ಯ, ನಿಮ್ಮ ಮಗಳೇ ಒಂದು ಸಿಕ್ಕು ನನ್ನ ಕಾಯಲ್ಲ, ಪಾಪ ನೀವು ನೋಡ್ರಿ ಕಾಯ್ಕೊಂಡು ಕೂತಿದ್ದೀರಿ. ಓಹೋ ಅಳಿ ಅಂದರೆ ಒಳ್ಳೆ ಚೆನ್ನಾಗಿ ಹೇಳಿದ್ರಿ. ಇದೇನು ಅಳಿ ಅಂದರೆ ಹಿಂಗಂತೀರಿ? ಅವಳು ನಿಮ್ಮ ಊಟಕ್ಕೆ ಕಾಯಕ್ಕಿಲ್ವೇ? ಹ್ಞೂ ಹ್ಞೂ ಇಲ್ಲ, ಅದೇನು ಕಾದಳು, ಅದೇ ಕಾಯ್ತಾಳೆ? ಅದೇ ಕಾದಳು, ನಾನೇ ಹೇಳಿವ್ನಿ ನಾನು ಬರೋ ಗಂಟ ಕಾಯ್ಕೊಂಡು ಕೂತಿರೆ ಸರಿ ಇರಕ್ಕಿಲ್ಲ, ಅಡುಗೆ ಆಯ್ತು ತಕ್ಷಣ ಊಟ ಮಾಡಮಿ ಅಂತ, ಅದಕ್ಕೆ ಮಾಡ್ತಾಳೆ. ಓ ಅಳಿ ಅಂದರೆ ಒಳ್ಳೆ ತಮಾಷೆ ಮಾಡ್ತೀರಿ ನೀವು. ಸರಿ ಸರಿ ಅತ್ತಮ್ಮ, ಬೇರೆ ಊಟ ಕೊಡ್ರಿ, ನಾನು ಹೋಗ್ಬೇಕಣ. ಓ ಇದೊಳ್ಳೆ ಚೆನ್ನಾಗಿ ಹೇಳಿರಿ ಅಳಿ ಅಂದರೆ. ಅಲ್ಲ ಈಗ ಬಂದು ಹಿಂಗೆ ಊಟ ಮಾಡ್ಬಿಟ್ಟು ಹೊಂಟ್ಬಿಡ್ತೀರಾ, ಅದು ಈ ಸರ್ರಾತ್ರಿಲಿ ಹೋಗ್ಬೇಕು ಅನ್ನೋದೇನದೇ, ಇವತ್ತಿಲ್ಲ ಇದು ನಾಳೆ ಹೋಗಿರಂತೆ ತಗೊಳ್ಳಿ. ಅಯ್ಯೋ ಮಾವಯ್ಯ ಒಳ್ಳೆ ಕತೆ ಹೇಳಿರಿ. ಹಂಗೇನಾರು ಮಾಡಿದ್ರೆ ಆಮೇಲೆ ಆ ಮಾವಯ್ಯ ಬೊಬ್ಬೆ ಹೊಡ್ಕೊಬಿಡ್ತಾನೆ. ಅದ್ಯಾಕೆ ನಮ್ಮನೇಲಿ ಇರಬಾರ್ದೆ? ಹಂಗಲ್ಲ ಕಣತೆ, ಅದು ಈಗ ಏನು ಹೇಳಲಿಲ್ಲ ನಾನು ಇಲ್ಲಿ ಉಳ್ಕತೀನಿ ಅಂತ, ಸರ್ರಾತ್ರಿ ಆಯಿತು ಒಬ್ಬನೇ ಬರಲಿಲ್ಲ ಅಂತ ಗಾಬರಿ ಬೀಳ್ತಾರೆ ಅಂದೆ ಅಷ್ಟೇ. ಅಯ್ಯ ಅದಕ್ಕೇನು ಈಗೇನು ಆಗಿನ ಕಾಲ್ವೇ, ಒಂದು ಫೋನ್ ಮಾಡಿ ಹೇಳೋರು ಆಯ್ತು ತಗೊಳ್ಳಿ. ಏನು ಮೇಡಮ್ ಅವರು ಅಪ್ಪನ ಮನೆಗೆ ಬಂದಿದ್ದೀನಿ ಅಂತ ಒಸಿ ಜಂಬ ತೋರಿಸ್ತಾರೆ ಹಂಗವ್ರೆ? ಹಾಂ ಏನಂದ್ರಿ, ನಾನೇನು ಮಾಡಿದ್ನಪ್ಪ ಈಗ? ಮತ್ತಿನ್ನೇನಂದ್ರೆ ಊಟಕ್ಕೆ ಕೂತಿದ್ರೆ ಹೊಸ ಮದುವೆ ಹೆಣ್ಣಂಗೆ ನಾಚ್ಕೊಂಡು ಮಕನೇ ನೋಡ್ದಂಗೆ ಓಡಾಡ್ತಿದ್ದೆ, ಈಗ ಇಲ್ಲಿ ಒಬ್ಳೆ ಬಂದು ನಿಂತಿದ್ದಿ? ಅದಾ ಅದು ಒಳಗಡೆ ಪುಟ್ಟಿನ ಮಲಗಿಸ್ತಾ ಇತ್ತು, ಅದಕ್ಕೆ ಸರಿ ಅಪ್ಪ ಅವ್ವ ಮಲ್ಕೊಳಕ್ಕೆ ಹೋದ್ರು, ನಂಗೆ ನಿದ್ದೆ ಹತ್ಲಿಲ್ಲ, ಅದಕ್ಕೆ ಹೊಸಿ ತಿರ್ಗಾಡೋಣ ವರಾಂಡದಲ್ಲಿ ಅಂತ ಬಂದೆ. ಏನು ಮೇಡಮ್ ಅವರು ಆಯಾಗಿದ್ದೀರೋ? ನೀವಿರೋ ಖುಷಿ ನೋಡಿದ್ರೆ ಇನ್ನೂ 2 ದಿವಸ ಬರಂಗೆ ಕಾಣಕ್ಕಿಲ್ಲ. ಇದಪ್ಪ ಸರಿ ಅಲ್ಲ ಕಣೇಶ್ ಅಂದ್ರೆ ನೀವಲ್ವೇ ಕರ್ಕೊಂಡು ಬಿಟ್ಟಿದ್ದು, ಒಂದು 4-5 ದಿವಸ ರೆಸ್ಟ್ ತಗೊಂತವ. ಅನ್ನೋದೇನು ಅಂದ್ಬಿಟ್ಟೆ, ನನ್ನ ಹೆಂಡ್ರು ಪಾಪ ಸಾಕಾಗೋಳೆ ಹೊಸಿ ರೆಸ್ಟ್ ತಗೊಳ್ಳಿ ಅಂತ. ಆದರೆ ಈಗ ಎಂಡ್ರಲ್ಲಾರೋ ಮನೆಗೆ ಹೋಗೋಕ್ಕೆ ಮನ್ಸಾಯ್ತಿಲ್ಲ. ಇವತ್ತು ಹಂಗೂ ಇಲ್ಲಿಗೆ ಬರೋದು ಬೇಡ, ಅಲ್ಲಿಗೆ ಹೋಗ್ಬಿಡೋಣ ಅಂದ್ಕೊಂಡು ಹೊಂಟೋನು, ಯಾಕೋ ಗಾಡಿ ಎತ್ತಾಗ ಹೋಗ್ಲಿಲ್ಲ, ಇತ್ತಾಗೆ ತಿರ್ಕೊಂಡು ಬಂದ್ಬಿಡ್ತು. ಓಹೋ, ಹಂಗಂದ್ರೆ ಸಾಹೇಬ್ರು ಇಲ್ಲಿ ಉಳ್ಕೊಳಕ್ಕೆ ಅತ್ತೆ ಹೇಳೋದನ್ನೇ ಕಾಯ್ತಿದ್ರು ಅನ್ಸ್ತದೆ, ಇರ್ಬೋದೇನೋಪ್ಪ.
ಸರಿ ಸರಿ, ಊಟ ಹೆಂಗಿತ್ತು? ಓಹೋ, ಏನು ಮೇಡಮ್ ಅವರೇ ಮಾಡಿರೋಂಗೆ ಊಟ ಹೆಂಗಿತ್ತು ಅಂತಿದ್ದೀರಲ್ಲ, ನಿಮ್ಮ ಅವ್ವ ಮಾಡಿದ ಅಡುಗೆನೇ? ಹಾಂ, ಅವ್ವ ಹೇಳ್ಕೊಟ್ಟಿದ್ದು, ನಾನೇ ಮಾಡಿದ್ದು. ನಾನು ಅವನೂರು ಅಡುಗೆನ ಯಾವತ್ತೂ ಮಾಡಿರಲಿಲ್ಲ. ಇವತ್ತು ನಿಮ್ಗೆ ಮಾಡೋಣ ಅಂದ್ಲು, ಅದಕ್ಕೆ ನಾನೇ ಮಾಡ್ತೀನಿ ಅಂತ ಮಾಡಿದ್ದು. ಓಹೋ, ಹಂಗೆ. ಆದ್ರೂ ಹೇಳ್ಕೊಟ್ಟಿದ್ದು ನಿಮ್ಮವ್ವ ಅಲ್ವೇ? ಸರಿ ಸರಿ, ಈಗ ಚೆನ್ನಾಗಿತ್ತ ಅದೇ ಹೇಳಿ. ಚೆನ್ನಾಗಿತ್ತು ಅಂದರೆ ನೀವು ಈ ಅಡುಗೆಯ ನಮ್ಮನ್ಗೂ ಬಂದು ಮಾಡಿರೇ? ಹ್ಞೂ, ಮಾಡ್ತೀನಿ. ಹಂಗಾರೆ ಬೇಡ. ಯಾಕೆ, ಚೆನ್ನಾಗಿತ್ತ ಇಲ್ವಾ ಹೇಳ್ರಿ ನೀವು ಫಸ್ಟು. ಹ್ಞೂ, ಸುಮಾರಾಗಿತ್ತು ಬಿಡೇನ್ರೆ. ಅದ್ಯಾಕೆ, ಚೆನ್ನಾಗಿತ್ತು ತಾನೇ, ನಾನು ತಿಂದೆ. ಚೆನ್ನಾಗಿತ್ತು ಅಂದ್ರೇನು ಮರ್ಯಾದೆ ಹೋಗ್ಬಿಡುತ್ತಾ? ಏನ್ರೆ, ಈ ಎಣ್ಣೆಗೆ ಸಂದಾಕಿತ್ತು ಅಂತ ಹೇಳ್ಬಿಟ್ರೆ ನೆಲದಿಂದ ಮೂರಡಿ ಮ್ಯಾಲ್ಕೊಬಿಡ್ತೀರಿ, ಆಮೇಲೆ ಕರ್ಕೊಬರಕ್ಕೆ ನಮ್ಗೆ ಕಷ್ಟ. ಅದಕ್ಕೆ ನಾವು ಚೆಂದಾಗಿದ್ರು ಸುಮಾರಾಗಿತ್ತು ಅಂತೀವಿ, ಆವಾಗ ನೀವು ಇದಂಗೆ ಇರ್ತೀರಿ ಅದಕ್ಕೆ. ಆಹಾ, ಇದಕ್ಕೇನು ಕಮ್ಮಿ ಇಲ್ಲ, ನಡೀರಿ ಮಲ್ಕೊಳ್ಳಿವ್ರಂತೆ. ಯಾಕೋ ಅಂದ್ರೆ ವಸ್ಚಾಗ್ದಂಗೆ ಮನಿಕೋಬೇಕು ಅಂತಾನೆ ಅನಿಸ್ತಿಲ್ಲ. ಇನ್ನೂ ಸೀರನ್ ತಗೋ, ತಣ್ಣ ಗಾಳಿ ಬರ್ತದೆ. ಅಯ್ಯೇ, ಭಾರಿ ಸೆಕೆ ಆಯ್ತಿರೋಂಗೆ. ಅಪ್ಪ ಏನೋ ಅವ್ವ ಏನೋ ನೋಡ್ರೆ ಯಾಕೆ ಇಲ್ಲಿ ಕೂತಿದ್ದೀರಿ ಅಂತಾರೆ. ನಡೀರಿ. ಅಯ್ಯ ಬುಡೇನ್ರೆ, ನಿಮ್ಮ ಅಪ್ಪ ಏನಾರು ಬಂದರೆ ಅವ್ರ ಮಾತು ಕೂತ್ಕೊಂಡ್ರೆ ಸರ್ ರಾತ್ರಿ ಹೋದ್ರೂ ಅವರೇ ಎದ್ದೋಗಿಲ್ಲ ಕಣ. ಅದು ಅಲ್ಲದೆ ನಿಮ್ಮ ಮನೆ ಈ ಆಚೆ ವರಾಂಡ ಭಾಳ ಚೆನ್ನಾಗದೆ. ಸ್ಯಾನೆ ಜಾಗ ಬಿಟ್ಟು ನಮ್ಮ ಮಾವ ಚೆನ್ನಾಗಿ ಕಟ್ಸೋರೆ. ಹ್ಞೂ, ಇದನ್ನ ನಮ್ಮಪ್ಪ ಅಲ್ಲ, ನಮ್ಮ ತಾತ ಕಟ್ಸಿದ್ದು. ಅದೇ ಮತ್ತೆ ನಿಮ್ಮಪ್ಪನ ತಲೆಯಲ್ಲಿ ಎಲ್ಲಿರ್ಬೇಕು ಅಷ್ಟು ಬುದ್ಧಿ. ಹಾಂ, ಏನಂದ್ರಿ? ಏ ನಮ್ಮ ಮಾವನ ತಲೆಯಲ್ಲಿ ಸ್ಯಾನೆ ಬುದ್ಧಿ ಜಾಸ್ತಿಯಿಂದ ಅಷ್ಟೇ. ಸರಿ. ಓಹೋ, ಏನು ಬಾವಾ?